ನಮಸ್ತೆ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮ ಅಂತ ಅನ್ಕೋತೇನೆ. ಕಾಫಿ ತೋಟದಲ್ಲಿದ್ದೇನೆ ನೋಡಿ. ಕಾಫಿ ಕಾಫಿ ತೆಗೆಯೋದು ಹೆಂಗಿದ್ದೇನೆ, ಕಾಫಿ ತೆಗಿತಾ. ನನ್ನನ್ನು ಬೇರೆ ನಂದು ಪೋಸ್ಟ್ ನೋಡೋದಕ್ಕೂ ಕೆಲಸ ಮಾಡುವ ನನ್ನನ್ನು ನೋಡಿದರೂ ಡಿಫ್ರೆನ್ಸ್ ಕಾಣ್ಬೋದು ನಿಮಗೆ. ಅವಳೇನಾ ಇವಳು ಅಂತ ಸೌಂಡ್ ಮಾಡ್ತಿದ್ದಾರೆ. ವಿಡಿಯೋ ಮಾಡಲ್ಲ ಅಂತ ಅಂದ್ಕೊಂಡಿದ್ದೆ, ವಿಡಿಯೋ ಮಾಡ್ಕೊಂಡಿದ್ರೆ ಮತ್ತೆ ನೋಡಿದೆಲ್ಲ ವಿಡಿಯೋ ಮಾಡೋಣ ಅಂತ ಅನಿಸುತ್ತೆ, ಕಾಫಿ ತೆಗ್ದಾಗಲ್ಲ. ಆದರೆ ಈಗ ಒಂದೇನು ಅಂತ ಹೇಳಿದರೆ ಸ್ಪೆಷಲ್ ಏನೋ ಸಿಕ್ಕಿದೆ ತೋಟದಲ್ಲಿ, ಹಾಗಾಗಿ ವಿಡಿಯೋ ಮಾಡೋಣ ಅಂತ ಈಗ ಮಾಡ್ತಿದ್ದೇನೆ. ನಮ್ಮ ಯಜಮಾನ್ರು ಇವತ್ತು ಬೇಗ ಬಂದಿದ್ದಾರೆ ಶಾಪಿಂದ. ಸಂಡೇ ಆಲ್ಮೋಸ್ಟ್ ಕ್ಲೋಸ್ ಇರುತ್ತೆ ಶಾಪ್, ಆದರೂ ಬೆಳಿಗ್ಗೆ ಬೇಗ ಬರಲಿಕ್ಕೆ ಹೇಳಿ ಕಾಫಿ ತೆಗೆಯೋಣ ಅಂತ. ಎಲ್ಲ ಹಣ್ಣಾಗಿದೆ, ಜೊತೆಗೆ ಹೂವೆಲ್ಲ ಬಂದಿದೆ. ಸ್ವಲ್ಪ ಆರಾಮ್ಸೆ ತೆಗಿಬೇಕು ಕಾಪಿನ, ಹೂನ ಬೀಳ್ಸದೆ. ಅದು ಒಣಗಿದ್ರೆ ಪರವಾಗಿಲ್ಲ, ಅದು ಈಗ ಅರಳಿದಷ್ಟೇ ನಿನ್ನೆ ಮೊನ್ನೆ. ಜೊತೆಗೆ ಇರುವೆಗಳ ಕಾಟ ಇತ್ತು ಬೆಳಿಗ್ಗೆನೆ. ನನ್ನ ವಿಡಿಯೋದಲ್ಲಿ ಇವತ್ತು ತೋಟದಲ್ಲಿ ಏನು ಸಿಕ್ತು ಅಂತ ನೋಡಿ ವಿಡಿಯೋನ ಎಂಡ್ ತನಕ. ಬೇಜನ್ಸಗ ಹಾಂ
ಬೈರಿ ಕಪ್ಪೆ ಗೊತ್ತಲ್ಲ.
ನೋಡಿ. ಫಸ್ಟ್ ಟೈಮ್ ನೋಡಿದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮಾಡಲಿಕ್ಕೆ ಮರಿಬೇಡಿ. ಇವತ್ತಿನ ವಿಡಿಯೋ ಮಾಡಲು ಕಾರಣವಾದ ಪ್ರಾಣಿ ನೋಡಿ, ಆಮೆ. ತೋಟದಲ್ಲಿ ಇವತ್ತು ಆಮೆ, ನೀರಲ್ಲಿರಬೇಕಾದ ಆಮೆ ತೋಟದಲ್ಲಿದೆ. ನಮ್ಮ ತೋಟಕ್ಕೆ ಬಾಡಿಗಾರ್ಡಾಗಿ ಆಮೆ ಅಂತ ಫಸ್ಟಿಗೆ ಗೊತ್ತಾಗಲಿಲ್ಲ ಇವರಿಗೆ, ನೋಡಿದರೆ ಆಮೆ ಇದು. ಹಾಂ, ಇಲ್ಲದಿದ್ದರೆ ಇವತ್ತು ವಿಡಿಯೋ ಮಾಡಲ್ಲ ಅಂತ ಅಂದ್ಕೊಂಡಿದ್ದೆ. ಹಾಗೆ ಇವತ್ತು ಆಮೆ ತೋರ್ಸೋಣ ಅಂತ ಹೇಳಿ ವಿಡಿಯೋ ಕೂಡ ಮಾಡುವಂಗೆ ಆಯಿತು. ನೋಡಿ, ತುಂಬ ದೊಡ್ಡದಿದೆ ಆಮೆ. ಇದನ್ನ ಕುಕ್ಕೆಗೆ ಹಾಕಿ ಅಂತ ನನ್ನ ಯಜಮಾನ್ರ ಹತ್ರ ಹೇಳಿದರೆ ನೀನು ಹಾಕು ನೋಡುವ ಅಂತ. ಧೈರ್ಯ ಏನಿಲ್ಲ. ಕೂರ್ಮವತಾರ. ಒಬ್ಬೊಬ್ಬ ಇಲ್ಲಿ ನೋಡಿ, ಮುಖ ಹೊರಗಾಗ್ತಾ ಇದೆ.
ಬಾಯಿ ಕಲ್ತದ್ದು.
ಇದು ಇಲ್ಲಿಗೆ ಹೇಗೆ ಬಂತು ಗೊತ್ತಿಲ್ಲ, ಹೊಳೆ ಕೆರೆಯಿಂದ ಈಚೆ ಬಂದಿರ್ಬೋದು. ಏಯ್ ಏಯ್, ಉಪದ್ರ ಮಾಡಬೇಡಿ ಪಾಪ.
ಸ್ಮೆಲ್ ಅಂತ ಸಹ. ಈ ವರ್ಷ ಕಾಫಿ ಸ್ವಲ್ಪ ಚೆನ್ನಾಗಿದೆ ನಮಗೆ. ಈ ಥರ ಕಾಫಿ ಎಲ್ಲ ಇದ್ರೆ ತೆಗಿಯೋಕೆ ಖುಷಿ ಆಗತ್ತೆ. ಕಾಫಿ ನೋಡಿ, ಇದಿಷ್ಟು ಅರಳಿದೆ, ಬಟ್ ಅದು ಡ್ರೈ ಆಗಬೇಕು. ಆದಮೇಲೆ ಅಲ್ಲಿ ನೆಕ್ಸ್ಟಿಗೆ ಕಾಯಿನ ಬಿಟ್ಟು ಹೋಗುತ್ತೆ, ಬೀಳತ್ತೆ ಅದು. ಇಲ್ಲಿ ನೋಡಿ, ಇದರ ಬುಡದಲ್ಲಿ ಶೆ ಬಿದ್ದೋಯ್ತು. ಅದು ಕಾಪಿದು ಬೀಜನ ಬಿಟ್ಟು ಬೀಳೋದಂತೆ ಡ್ರೈ ಆಗಿ. ಕಾಫಿ ತೆಗಿತಾ ಇದ್ದಾರೆ ನೋಡಿ. ಕೆಲಸದಲ್ಲಿ ಸೋಂಬೇರಿತನ ಇಲ್ಲ ನಮ್ಮಿಬ್ಬರಿಗೂ ಸಹ. ಆದರೆ ಅಂಗಡಿ ಅಂತ ಬಂದಾಗ ಅಂಗಡಿಯೇ ಬೇಕು. ಓಕೆ, ನಾನಿಲ್ಲಿ ತೆಗಿತಾ ಇದ್ದೇನೆ. ಕಾಫಿ ಸ್ವಲ್ಪ ಜಾಸ್ತಿ ಇದ್ದಲ್ಲೆಲ್ಲ ನಾನಿದ್ದೇನೆ. ಕಡೆ ಮನೆ ಒಂದು ಕಡೆ ಇದ್ದ ಕಾರಣ ಮೂಟೆನ ಹೊತ್ಕೊಂಡು ಹೋಗೋಕ್ಕಿಲ್ಲ ನಮ್ಮದು ನೋಡಿ.
ಆಮೆ ಆಮೆ ಆಮೆ
ಪುಡಿ ಪುಡಿಯಪ್ಪ
ತೋಟಮ್ಮಂತೆ.
ಪಪ್ಪ ಪುಡಿ.
ಹಾ. ಹ್ಮ್.
ಅವನಿ ಅವನಿ ಅವನಿ. ನೀರು ಕೊಟ್ಟಿದ ತಕ್ಷಣ ನಡಿಲಿಕ್ಕೆ ಸ್ಟಾರ್ಟ್ ಆಯ್ತು.
ಸಂಜೆಯ ಸುಂದರ ವಾತಾವರಣದೊಂದಿಗೆ ನಮ್ಮ ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಪ್ಲೀಸ್ ಫಸ್ಟ್ ಟೈಮ್ ನೋಡಿದರೆ ಸಬ್ಸ್ಕ್ರೈಬ್ ಮಾಡಿ. Thank you.